Renukaswamy murder ಕೇಸ್ಗೆ ಸಂಬಂಧಪಟ್ಟಂತೆ ಮುಂದಿನ ಕಥೆ ಏನು? ದರ್ಶನ್ಗೆ ಬೇಲ್ ಸಿಗುತ್ತಾ ಸಿಗಲ್ವಾ? ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳ ರಚನೆಯಿಂದಾಗಿ ಏನಾದರೂ ಒಂದಷ್ಟು ಶೀಘ್ರಗತಿಯಲ್ಲಿ ವಿಚಾರಣೆ ಎಲ್ಲ ಮುಗಿದು ಬೇಗ ಇತ್ಯರ್ಥ ಆಗಬಹುದಾ ಅಂತ ಒಂದು ಪ್ರಶ್ನೆ ಇಲ್ಲಿತ್ತು. ಇದೀಗ ನಾನು ದಿಲೀಪ್ ಅವ್ರನ್ನ ಮಾತನಾಡಿಸ್ತೇನೆ. ದಿಲೀಪ್ ಅವರಿಗೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಅಮೃತೇಶ್ ಅವ್ರು ಹೇಳ್ತಾ ಇದ್ರು, ಈಗ ಯಾರು ಹೊಡೆದೇನಾಯಿತು, ಯಾರು ಕಾಲಿಗೆ ಒದ್ರು, ಯಾರು ತಲೆಗೆ ಒದ್ರು, ಯಾರು ಚುಚ್ಚಿದ್ರು, ಯಾರು ಹೊಟ್ಟೆಗೆ ಹೊಡೆದ್ಬಿಟ್ರು, ಇದು ಒಂದು ಭಾಗ. ಬಟ್ ಎಲ್ಲರ ಪಾತ್ರಗಳು ಇದ್ದಾಗ ಇದರಲ್ಲಿ ಎಲ್ಲರೂ ಕೂಡ ಸಮಾನ ಭಾಗಿಗಳಾಗ್ಬಿಡ್ತಾರೆ. ಓವರಾಲ್ ಆಗಿ ಒಂದು ಕೇಸ್ ನಡೆದೋಗ್ಬಿಡುತ್ತೆ, ಅವ್ರ ಮೇಲೆ ಸ್ಪೇರ್ ಮಾಡೋಕ್ಕಾಗಲ್ಲ. ನಾನು ಹೊಡಿಲಿಲ್ಲ, ನಾನು ಸುಮ್ಮನೆ ಅಲ್ಲಿ ಕೂತಿದ್ದೆ, ನಿಂತಿದ್ದೆ, ಬರೀ ಕಾಲಿಟ್ಕೊಂಡಿದ್ದೆ ಅಷ್ಟೇ, ಅವ್ನು ತೊಗೊಂಡು ತಲೆ ತಾಟಿಸ್ಬಿಟ್ಟ, ಇನ್ಯಾರೋ ತೊಗೊಂಡೋಗಿ ಒಂದು ಟೆಂಪೋಗೆ ತಲೆ ಗುದ್ದಿಸ್ಬಿಟ್ಟ. ಒಬ್ಬೊಬ್ರದ್ದು ಒಂದೊಂದು ವರ್ಷ ಇದ್ದೇ ಇರುತ್ತೆ ಅಲ್ಲಿ. ಸೋತವರೆಲ್ಲ ಕ ಕಡೆಗೆ ಹೇಳೋದು ಒಂದೇ, ನಮ್ಮ ಕಡೆ ಲಾಯರು ಇನ್ನೂ ಸ್ಟ್ರಾಂಗಾಗಿ ವಾದ ಮಾಡಬೇಕಾಗಿತ್ತು ಅಂತ. ಮೋಸ್ಟ್ ಆಫ್ the cases ಸೋತ್ಬಿಟ್ಟಿರ್ತಲ್ಲ case, lawyer ಇನ್ನು ಸ್ವಲ್ಪ ಸ್ಟ್ರಾಂಗಾಗಿ ವಾದ ಮಾಡಿದ್ರೆ ಗೆದ್ದು ಬಿಡ್ತಾ ಇದ್ದೆ, ಮಾಡಲಿಲ್ಲ ಅಂತ ಹೇಳ್ತಾರೆ. ಇದು ಅದೊಂದು ಕಡೆ ಇರಲಿ. ಇಲ್ಲಿ ನೀವು ಸ್ಪೇರ್ ಮಾಡೋದು ಹೇಗೆ?
ಇಲ್ಲಿ ಸಮಾನ ಉದ್ದೇಶ ಅಂತ ಹೇಳ್ಬಿಟ್ಟು ಹೇಳ್ತಿದ್ದೀರಿ.
ಓಕೆ,
ಸಮಾನ ಉದ್ದೇಶನ ಸುಮ್ಮನೆ ಹೇಳಿದ್ರಲ್ಲ, ಅದನ್ನು ಪ್ರೂವ್ ಮಾಡಬೇಕು.
ಹ್ಞೂ ಎಸ್ಟಾಬ್ಲಿಷ್ ಮಾಡ್ಬೇಕಲ್ಲ. ಓಕೆ, ಹ್ಞೂ ನಿರೂಪಿಸ್ಬೇಕು.
ಹೌದು, ಹಾಂ, ಉದ್ದೇಶ ಯಾವಾಗ ಬರುತ್ತೆ?
ಹ್ಞೂ ಹ್ಞೂ
ಸಮಾನ ಉದ್ದೇಶ ಯಾವಾಗ ಬರುತ್ತೆ? ಯಾವುದೋ ಒಂದು ರೌಡಿ ಗ್ಯಾಂಗು ಇನ್ನೊಂದು ರೌಡಿ ಗ್ಯಾಂಗ್ ಮೇಲೆ ಹಲ್ಲೆ ಮಾಡ್ತಿದ್ರು, ಮಾರಕಾಸ್ತ್ರಗಳೆಲ್ಲ ತೊಗೊಂಡೋಗಿದ್ದಾರೆ.
ಓಕೆ, ಹ್ಞೂ
ಆ ಮಾರಕಾಸ್ತ್ರ ತೊಗೊಂಡೋಗ್ಬಿಟ್ಟು ಅದರಲ್ಲಿ ಹತ್ತು ಜನ ಹೋದ್ರೆ ನಾಲ್ಕು ಜನ ಹಲ್ಲೆ ಮಾಡೋಕ್ಕೆ ಸತ್ತೋಗ್ಬಿಡ್ತಾನೆ.
ಹ್ಞೂ
ಇನ್ನು ಆರು ಜನ ಹಲ್ಲೆ ಮಾಡಬೇಕಂತ ಏನಿಲ್ಲ, ಹಲ್ಲೆ ಮಾಡಿರಲ್ಲ.
ಓಕೆ, ಹ್ಞೂ
ಆದರೆ ಅವ್ರ ಉದ್ದೇಶ ಹೋದಾಗಲೇ ಪಕ್ಕಾಗಿದೆ.
ಹ್ಞೂ ನಿರ್ಧಾರ ಮಾಡ್ಕೊಂಡು ಹೋಗಿದ್ದ ಇವನು, ಹೊಡೆಯೋಕೆ ಅವಕಾಶ ಸಿಗದೆ ಇರ್ಬೋದು ಅವನಿಗೆ.
ಸೊ ನಿರ್ಧಾರ ಮಾಡ್ಕೊಂಡು ಹೋಗಿದ್ದಾರೆ, ಮೊದಲೇ ನಿರ್ಧಾರ ಆಗಿದೆ. ಹೌದು. ಸೊ ಹಾಗಾಗಿ ಅಂಥ ಸಂದರ್ಭದಲ್ಲಿ ಸೆಕ್ಷನ್ ತರ್ಟಿ ಫೋರ್ ಅಟ್ರಾಕ್ಟ್ ಆಗುತ್ತೆ.
ಓಕೆ,
ಆದರೆ ಈ ವಿಚಾರಕ್ಕೆ ಬಂದಾಗ ಮತ್ತೆ ನಾನು ಬರ್ತೀನಿ, ಇಲ್ಲಿ ಯಾವುದೂ ಪ್ರೀ ಪ್ಲ್ಯಾನ್ ಇಲ್ಲ ಅಂತ ನೀವು ಹೇಳ್ಬೋದು.
ಹ್ಞೂ ಹ್ಞೂ
ಆ ರೀತಿ ಬುದ್ಧಿ ಹೇಳೋದಿದ್ರೆ ಅವರು ಚಿತ್ರದುರ್ಗಕ್ಕೆ ಹೋಗ್ಬಿಟ್ಟು ಬುದ್ಧಿ ಹೇಳ್ಬೋದಿತ್ತು, ಇಲ್ಲಿಗೆ ಯಾಕೆ ಕರ್ಸ್ಕೋಬೋದು ಅಂತ ಹೇಳ್ಬಿಟ್ಟು.
ಹ್ಞೂ
ಆದರೆ ಅದು ವಾಸ್ತವತೆ ಬೇರೆ ಇರುತ್ತೆ. ಹೌದಪ್ಪ, ನಾನಿರೋ ಜಾಗಕ್ಕೆ ಕರ್ಸ್ಕೊ, ನಿಮ್ಗೆ ಗೊತ್ತಲ್ಲ ದೊಡ್ಡ ವ್ಯಕ್ತಿಗಳು ಅವರಿರೋ ಜಾಗಕ್ಕೆ ಎಲ್ಲರನ್ನೂ ಕರ್ಸ್ಕೋತಾರೆ, ಸಣ್ಣ ವ್ಯಕ್ತಿಗಳು ಅಲ್ಲಿಗೆ ಹೋಗ್ತಾರೆ, ಯಾವುದೇ ಜನ ಆಗಲಿ. ಸೊ pavitra gowda ಅವರು ಈ ಹುಡುಗನ್ನ ಏನಾರು ಮಾಡಿ ಕರ್ಸು ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥ ವಿಚಾರ, ಅಲ್ಲಿ ಕೊಲೆ ಮಾಡಬೇಕು ಅವನ್ನ ಕರ್ಸು ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ನಿಮಗೆ ಚಾರ್ಜ್ ಶೀಟಲ್ಲಿ ಬಂದಿಲ್ಲ.
ಹ್ಞೂ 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 ಓಕೆ, ಸರಿ. ಹಾಗಾದರೆ ಈ ಕೇಸಲ್ಲಿ ಸಮಾನ ಉದ್ದೇಶ ಅಂತ ಬಂದರೆ pavitra gowda ಗೂ ದರ್ಶನ್ ಅವ್ರಿಗೂ ಸಮಾನ ಉದ್ದೇಶಗಳೇ ಇಲ್ಲಿರಲಿಲ್ಲ
ಹ್ಞೂ ಹೌದು
ನಿಮ್ಮ ಪ್ರಕಾರ?
ಹೌದು, ನಿಮಗೆ ಚಾರ್ಜ್ ಶೀಟಲ್ಲಿ ನೋಡಿ, ನಿಮಗೆ ಚಾರ್ಜ್ ಶೀಟಲ್ಲಿ ನೋಡಿ.
ಸಮಾನ ಉದ್ದೇಶನೇ ಇರಲಿಲ್ಲ, ಪಾಠ ಕಲಿಸಬೇಕು. ಓಕೆ,
ಸಿ, ಪಾಠ ಕಲಿಸ್ಬೇಕು ಅಂತಂದ್ರೆ ಏನು?
ಹ್ಞೂ
ಪಾಠ ಕಲಿಸ್ಬೇಕಂದ್ರೆ ಏನು ಕೊಲೆ ಮಾಡಬೇಕು ಅಂತ ಅರ್ಥನ?
ಓಕೆ, ಹ್ಞೂ
ಅವನಿಗೆ ಕರ್ಕೊ ಬಂದ್ಬಿಟ್ಟು ಇಲ್ಲಿ ಕೂರಿಸ್ಬಿಟ್ಟು ಈ ಥರ ಇನ್ಯಾರಿಗೂ ಮಾಡಬೇಡ ಅಂತ ಹೇಳ್ಬಿಟ್ಟು ಹೇಳಿ ಹೆದರ್ಸ್ಬಿಟ್ಟು ಕಳಿಸೋ ಅಂತ ಉದ್ದೇಶ.
ಹ್ಞೂ ಓಕೆ, ಹ್ಞೂ
ನೀನೇನಾರ ಇದೇ ಥರ ಮಾಡಿದರೆ ಈ ಈ ಥರ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕಳಿಸೋ ಉದ್ದೇಶ.
ಓಕೆ ಹ್ಞೂ ಓಕೆ
ಅಂದರೆ ಮೊದಲಿಂದಲೂ ಪವಿತ್ರ ಗೌಡರಿಗೆ ಮತ್ತು ದರ್ಶನ್ ಅವರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಥ ಮೆಸೇಜ್ಗಳು ಯಾವುದು ರಿಟ್ರೈವ್ ಆಗಿಲ್ಲ, ಅಂದರೆ ಯಾವುದು ಮೆಸೇಜಸ್ ಇಲ್ಲ.
ಹ್ಞೂ ಓಕೆ ಓಕೆ
pavitra gowda ದರ್ಶನ್ ಅವ್ರಿಗೆ ಹೇಳೋದಾಗಲಿ, ನಾನು ಈ ರೀತಿ ಒಬ್ಬ ಅಸಭ್ಯವಾಗಿ ಇದು ಮಾಡ್ತೇನೆ, ಅವನಿಗೆ ನಾನು ಕೊಲೆ ಮಾಡಬೇಕು ಅನ್ನೋ ಅಂಶ ಎಲ್ಲೂ ಇಲ್ಲ.
ಹ್ಞೂ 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 ಸೊ ನೀವು ಪ್ಯೂರ್ಲಿ ನೀವು ಪ್ಯೂರ್ಲಿ ಇಲ್ಲಿ ಮೊಬೈಲಲ್ಲಿ ಏನಿದೆ ಅದನ್ನು ಮಾತ್ರ ಮಾತಾಡ್ತಾ ಇದ್ದೀರಿ.
ದರ್ಶನ್ ಅವರು ಅಲ್ಲ
ಮೊಬೈಲಲ್ಲಿದ್ದರೆ ಮಾತ್ರ ವಿಷಯ, ಎಸ್ ಎಮ್ ಎಸ್ ಅಲ್ಲಿರಬೇಕು ಇಲ್ಲ ವಾಟ್ಸಪ್ಪಲ್ಲಿರಬೇಕು.
ಅಲ್ಲಲ್ಲ ಆಯಿತು, ಇಲ್ಲ ಇಲ್ಲ ಆಯಿತು
ಮೌಖಿಕವಾಗಿ ಏನಾದರೂ ಆರ್ಡರ್ ಮಾಡಿದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ, ಪ್ರೂವ್ ಮಾಡೋಕ್ಕಾಗಲ್ಲ ನೀವು ಅಂತ.
ಅಂದರೆ ಪ್ರಾಸಿಕ್ಯೂಷನ್ ಪರ ಅದಕ್ಕೆ ಎವಿಡೆನ್ಸ್ ಬೇಕಲ್ಲ ಸರ್, ಯಾವುದೇ ಆದರೂ ಸಾಕ್ಷಿ ಕೇಳುತ್ತೆ ಕೋರ್ಟು.
ಓಕೆ ಹ್ಞೂ ಪವನ್ಗೆ ಹೇಳಿದ್ರು, ಪವನ್ ಪವನ್ ಇಂಪರ್ಸೋನ ಆಗಿದ್ದ, ಅವನೇ ಪವಿತ್ರ ಗೌಡಳಂತೆ ನಟಿಸಿ ಅಲ್ಲಿ ಟೆಕ್ಸ್ಟ್ ಮಾಡ್ತಾ ಇದ್ದ, ಅವನು ಕರೆದ ಜಿಗಣಿ ಬಿಡ್ ವಿಳಾಸ ಕೊಟ್ಬಿಡ್ತಾನೆ ಮೊದಲಿಗೆ, ಅಲ್ಲಿ ಹೋಗಿ ಹುಡುಕ್ತಾರೆ, ಅದಲ್ಲ ಅಂತ ಆಯಿತು.
ಸೊ ನೀವು ಅಸ್ಯೂಮ್ ಮಾಡ್ಕೊಂಡು ಪ್ರಿಸ್ಯೂಮ್ ಮಾಡ್ಕೊಂಡು ಅಂದರೆ ಅಲ್ಲಿ ಪವನ್ ಅವರಿಗೆ ಪವನ್ ಅವರಿಗೆ ಅವನನ್ನು ವಿಳಾಸ ತಿಳಿದುಕೊಳ್ಳೋ ವಿಚಾರ ಇತ್ತು ಅಂತ.
ಹಾಂ, who insisted to Pavan? ಓಕೆ, ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ ಅಂತ.
ಅಂದರೆ ಅವನ ವಿಳಾಸ ಅವನ ಟ್ರೇಸ್ ಮಾಡಬೇಕು, ಅವನು ಕರೆಸ್ಬೇಕು ಅನ್ನೋದು ಒಂದು ವಿಚಾರವಿತ್ತು.
ಟ್ರೇಸ್ ಟ್ರೇಸ್ ಓಕೆ
ಆದರೆ ಕೊಲೆ ಮಾಡೋ ವಿಚಾರ ಅಲ್ಲಿಲ್ಲ ಅಂತ ಹೇಳ್ಬಿಟ್ಟು.
ಸರಿ, ಈಗ ಸುಪಾರಿ ಮರ್ಡರ್ಗಳ ಬಗ್ಗೆ ನಾವು ಕೇಳಿರ್ತೀವಿ ದಿಲೀಪ್ ಅವರೇ.
ಹೌದು,
ಒಂದು ಒಬ್ಬ ಏನು ಮಾಡ್ತಾನೆ, ಒಂದಷ್ಟು ಜನ ಐದು ಜನ ಹುಡುಗರಿಗೆ ಹೇಳಿ ಓಕೆ ಹ್ಞೂ ಓಕೆ ಓಕೆ ಈಗ ಈ ಪನಿಷ್ಮೆಂಟ್ ಯಾರಿಗೀಗ ಹಾಗಾದರೆ?
ಅಲ್ಲಿ ಮೊದಲೇ ನಿರ್ಧಾರ ಆಗಿರುತ್ತೆ ಸೂಪರ್ ಇಲ್ಲಿ ನಾನು ಅವನ್ನ ಕೊಲೆ ಮಾಡಬೇಕು, ನಾನು ಡೈರೆಕ್ಟಾಗಿ ಮಾಡಲ್ಲ, ಹಾಗಾಗಿ ಇವನಿಗೆ ಇಷ್ಟು ದುಡ್ಡು ಏನೋ ಒಂದು ನಾನು ಕೊಡ್ತಾ ಇರ್ತೀನಿ. ಎರಡು ಜನಕ್ಕೂ ಆಗುತ್ತೆ, ಎರಡು ಜನಕ್ಕೂ ಆಗುತ್ತೆ.
ಹೇಳ್ದವನು ಹೇಳ್ದವನಿಗೂ ಆಗುತ್ತೆ. ಓಕೆ, ಈಗ pavitra gowda ಕರೆಸಿದ್ದು, ಹ್ಞೂ ಸರಿ, ಕರೆದುಬಿಟ್ರು.
ಹೌದು, ಕರ್ಸಿದ್ದು ಬೇರೆ, ಕೊಲೆ ಬೇರೆ.
ಯಾರು ಎಕ್ಸ್ ವೈ ಝೆಡ್ ಪವನ್ನೇ ಕರ್ಕೊಂಡು ಬಂದು ರಾಘವೇಂದ್ರನ ಕರ್ಕೊಂಡು ಬಂದುಬಿಟ್ಟ. ಇವ್ರ ರೋಲ್ ಏನಾಗಬೇಕಾಗಿತ್ತು? ಪಾಠ ಕಲಿಸೋ ರೋಲ್.
ಸರಿ ಸರ್, ನಾನು ನಿಮಗೆ ಹೇಳ್ತೀನಿ. ಇವಾಗ ಕರ್ಕೊಬರ್ಬೇಕಾರೆ, ಇಲ್ಲ ಇಲ್ಲ ರೇಣುಕಾ ಸ್ವಾಮಿನ ನಾವು ಕರ್ಕೊಬರ್ಬೇಕಾದ್ರೆ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡು ಹೋದ ಅಂತ ಹೇಳೋಣ.
ಕರ್ಕೊಂಡೋಗಿ ಇವರು ಶೆಡ್ಡಲ್ಲಿ ಶೆಡ್ಡಲ್ಲಿ ಹಾಕ್ಬಿಟ್ಟು ಹೊಡೆದು ಬಿಡೋದಾ? ಓಕೆ ಹ್ಞೂ ಹ್ಞೂ
ಹಾಂ, ಅವನು ಇವ್ರು ಕರ್ಕೊಬಂದಿದ್ರೇ ಅವ್ರು ತೀರ್ಕೊಂಡು ಹೋಗಿದ್ದು, ಹಾಗಾಗಿ ಇವ್ರು ಎಲ್ರಿಗೂ ಶಿಕ್ಷೆ ಆಗಬೇಕಂತ ಬಿಟ್ಟು ಹೇಳಲಿಕ್ಕಾಗತ್ತಾ?
ಹ್ಞೂ ಅಲ್ಲ, ಇದು ಇದು ಹಾರ್ಟ್ ಅಟ್ಯಾಕ್ಗೂ ನೀವು ಮೂವತ್ತೊಂಬತ್ತು ಗಾಯ ಮಾಡಿ ಸಾಯಿಸಿ ಸತ್ತೋಗೋಕ್ಕೂ ಡಿಫ್ರೆನ್ಸ್ ಇಲ್ವೇ?
ಅಲ್ಲ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ನಾ ಹೇಳ್ತೀನಿ ನಾ ಹೇಳ್ತೀನಿ ಅಲ್ಲ, ನಾನು ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ ಎಕ್ಸಾಂಪಲ್ ಕೊಡ್ತೀನಿ ಎಕ್ಸಾಂಪಲ್ ಕೊಡ್ತೀನಿ ಅಂದರೆ ಕರ್ಕೊಬರುವಂತಹ ಸಂದರ್ಭದಲ್ಲಿ ಅವರಿಗೆ ಮೋಟೋ ಇರಲಿಲ್ಲ ಅಂತ ಹೇಳ್ಬಿಟ್ಟು, ಅಂದರೆ ಕೊಲೆ ಮಾಡುವ ಉದ್ದೇಶ ಇರಲಿಲ್ಲ, ಕೊಲೆ ಮಾಡೋ ಇಂಟೆನ್ಷನ್ ಇರಲಿಲ್ಲ, ಅಲ್ಲಿ ಸಮಾನ ಉದ್ದೇಶ ಇರಲಿಲ್ಲ.
ಓಕೆ ಓಕೆ ಹ್ಞೂ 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 ಓಕೆ ಹ್ಞೂ ಹ್ಞೂ
ಇದೆಲ್ಲ ನಡೆದಿರೋದಂಥ ಘಟನೆಯನ್ನು ನಾನು ನೋಡಿದರೆ, ಇಲ್ಲ ಇಲ್ಲ ಅಲ್ಲ, ನಾ ಬರ್ತೀನಿ, ಆಯಿತು, ನಾನು ಆ ಥರ ಹೇಳ್ತಾ ಇಲ್ಲ, ನಾನು ಆ ಥರ ಹೇಳ್ತಾ ಇಲ್ಲ.
Unknowing is unknowing is no excuse. ನನಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲದೆ ಆಯಿತು ಎನ್ನುವುದಕ್ಕೆ ಕಾನೂನಿನಲ್ಲಿ ವಿನಾಯಿತಿಗಳು ಇಲ್ಲ. ನನಗೆ ಗೊತ್ತಿರಲಿಲ್ಲ ಸರ್, ಹೊಡೆದು ಬಿಟ್ರೆ ಸತ್ತೋಗ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ, ಏನೋ ಹೊಡೆದ್ಬಿಟ್ಟೆ ಸರ್.
ಹಾಗಿದ್ರೆ ತ್ರೀ not ಒನ್ನೇ ಬರಲ್ಲ, ತ್ರೀ not four ಬರುತ್ತೆ.
okay ಓಕೆ
ಸೊ ಇದು ಆಕ್ಸಿಡೆಂಟ್ ಆದರೆ ತ್ರೀ not four ಬರುತ್ತೆ, ತ್ರೀ not to ಬರಲ್ಲ.
ಹ್ಞೂ okay ಹ್ಞೂ
ಸೊ ನಾನು ಏನಕ್ಕೆ ಹೇಳಕ್ಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಒಬ್ಬರು ನೀವು ಕಾಲೇಜ್ ಸ್ಟೂಡೆಂಟ್ ಕೇಳಿರ್ಬೋದು, ಸುಮ್ಮನೆ ತಮಾಷೆಗೆ ಹಿಂಗೆ ಜಗಳ ಮಾಡ್ತಾ ತಳ್ತಾ ಇರ್ಬೇಕಾದ್ರೆ ಅವನು ಬಿದ್ದೋಗ್ಬಿಡ್ತಾನೆ.
ಹ್ಞೂ ಓಕೆ
ಅವನು ಬಿದ್ದೋಗಿ ಹಿಂದೆ ತಲೆ ಹೊಡೆದ್ಬಿಟ್ಟು ಅವನು ಡೆತ್ ಆಗಿ ಹೋಗುತ್ತೆ.
ಓಕೆ
ಸೊ ಹೊಡೆದಾಡ್ತಾ ಇದ್ರು ಸರಿ, ಆದರೆ ಅಲ್ಲಿ ಕೊಲೆ ಮಾಡೋ ಉದ್ದೇಶ ಇಲ್ಲ, by accidentally he died.
ಹ್ಞೂ Okay
So charge sheet ಹಾಕ್ತಾರೆ, ಅವ್ರು ಅಕ್ವಿಟಲ್ಲೂ ಕೂಡ ಹಾಕ್ತಾರೆ.
ಹ್ಞೂ
ಸೊ ಈ ಥರ ಹಲವಾರು ಕೇಸ್ಗಳು ದಿನ ನಡೀತಾ ಇರುತ್ತೆ.
ಹ್ಞೂ
ಅಲ್ಲಿ ತ್ರೀ not four ಏನಕ್ಕೆ ಹಾಕ್ತಾರೆ ಅಂತ ಹೇಳಿದ್ರೆ ಉದ್ದೇಶ ಇರಲಿಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ.